ಈಗ ನಾವೇನು ಹಸುಗಳು
ಎಷ್ಟು ಈಗ 39 ಹಸು ಸಾಕ್ತಾ ಇದೀರಲ್ವಾ, ಈಗ ಎಷ್ಟು ಆದಾಯ ಗಳಿಸ್ತೀರ ವರ್ಷಕ್ಕೆ?
ಈಗ ನೀವು ಏನು ಹೇಳ್ಕೊತೀರಿ, ನಾವೇನು ಮಾಡ್ತೀವಿ ಗೊತ್ತರೆ, ಈಗ 40,000ಕ್ಕೂ ಹೊಸ ಕರವೆ.
ಹೌದು.
80,000ಕ್ಕವೆ, 1 ಲಕ್ಷಕ್ಕವೆ. ತಗೋಬೇಕಾದಾಗ ಒಳ್ಳೆವು ತಗೋಬೇಕು.
ಅದೇ ಈಗ ಒಳ್ಳೆ ತಂದಿ ಸಾಕಿ.
ಈಗ ನಾನು ತಗೊಬಂದಿದ್ದೆ, ಈಗ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇದೀನಲ್ಲ ಇಲ್ಲೇ 72,000ಕ್ಕೆ ತೊಂಬೆನಳ್ಳಿ ಒಂದು ಹೊಸ ಕರ ತಂದಿದ್ದೆ. ಒಂದು ತಿಂಗಳಾಗಿದ್ದು ಕರ ಹಾಕಿ ಅದು. ತಂದು ಅಲ್ಲಿಗೆ 6 ತಿಂಗಳು ಸಾಕ್ತೆ. 6 ತಿಂಗಳಿಗೆ ಅತ್ರಮ್ಮ ಹಾಕಿರ್ಗ ಫಲ ಆಗ ಈಗ 5 ತುಂಬಿ 6ನೇ ತಿಂಗಳಿಗೆ ಅತ್ರಮ್ಮ ಫಲ. ಆ ಕರನ 5ರಿಂದ 6 ತಿಂಗಳೇ ಅನ್ಕೊಳ್ಳಿ, 6 ತಿಂಗಳು ಸಾಕಿ 1.5 ಲಕ್ಷಕ್ಕೆ ಬರೀ ಕರನೇ ಕೊಟ್ಟೆ.
1.5 ಲಕ್ಷಕ್ಕೆ
ಬರೀ ಕರನೇ ಕೊಟ್ಟೆ. ಅದು ತಿಂಡಿ ಕರಿನ ತಾವಿಂದ ಕೊಡುವುದಕ್ಕೆ 1-2 ಮೂಟೆ ತಿಂದಿದ್ದು ಅಷ್ಟೇ. ಏನೋ ಒಂದು 3,000 ರೂಪಾಯಿ ತಿಂಡಿ ತಿಂದದ್ರಷ್ಟೇ. ಅವ್ರ ತಾಯಿ ಹತ್ರ ಹಾಲು ಕುಡ್ದದೆ ಅಷ್ಟೇ, ಇನ್ನೇನು ಬಂಡವಾಳ ಹಾಕ್ಲಿಲ್ಲ.
ಈಗ ನೀವೀಗ ಹಾಲು, ಈಗ ನಾಟಿ ಹಸಿ ಹಾಲೆಲ್ಲ ಬೇಡಿಕೆ?
ಹಾಲು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟೇನೆ. ಕರುಗಳಿಗೆ ಕೊಡ್ತೀನಿ.
ಓ, ಕರುಗಳಿಗೆ.
ಕರ ಚೆನ್ನಾಗಾಯ್ತು.
ಚೆನ್ನಾಗಿ ಪಾಲಿಶ್ ಆಯ್ತವೆ. ಈ ತುಪ್ಪ ಗಿಪ್ಪ ಬೆಣ್ಣೆ?
ಅವೆಲ್ಲ ಮಾಡೋದಿಲ್ಲ. ಅವ್ರಲ್ಲಿ ಹಾಲು ಕರ್ಕೊಂಡು ಎಲ್ಲ ಹಾಲು ಇಂಟ್ಕೊಬಿಟ್ರೆ ಕರುಗಳಲ್ಲಿ ಹಾಲು ಕುಡಿದ್ರೆ ರಸ ಬಂದ್ರೆ ಚೆನ್ನಾಗಿ ಬೆಳಿತಾವೆ.
ಚೆನ್ನಾಗಿ ಬೆಳೀತವೆ.
ಆ ಹಾಲು ಕುಡ್ದೇನೆ ಬರೀ ಸುಮ್ಮನೆ ಇಷ್ಟು ಹಾಲು ಕುಡಿಸ್ಬಿಟ್ಟು ಹುಲ್ ಬಿಸಾಕಿದ್ರೆ ಕರ ಬರಲ್ಲ. ಹಂಗೆ ನಾವು ಈಗ ಹೇಳುವ ಆ ಕರ ನಾನು 1.5 ಲಕ್ಷ ಕರ ಮಾರಿದೆ. ಆ ತ್ರಮ್ಮ ಈಗಾಗಲೇ ಒಂದು 6 ತುಂಬಿ 7ಕ್ಕೆ ಬಿದ್ದದೆ ಫಲ. 6 ತುಂಬ
ಈಗ ಹುಳ್ಳಿ ಒಣಹುಲ್ಲು ಹಾಕ್ತೀರಾ?
ರಾಗಿ ಹುಲ್ಲು, ಹುಳ್ಳಿ, ಮುಸ್ಕಿನ ಜೋಳ.
ರಾಗಿ ಮುಸ್ಕಿನ ಜೋಳ.
ಹಿಂಗ ಹಾಕ್ತಿವ್ರಿ. ಈಗ ಅದು 3,000 ರೂಪಾಯಿ ತಿಂಡಿ ತಿಂತ.
ಈಗೆಲ್ಲಾರ ನೀವು ಯಾವ್ದಾದ್ರು ಜಾತ್ರೆ ಗೀತ್ರೆಗೆ ಎತ್ ಕಟ್ಟಿದ್ರಾ?
ಹೋಯ್ತೀವಿ, ಹೋಯ್ತೀವಿ. ಮುಡ್ತೊರೆಗೆ ಹೋಯ್ತೀವಿ, ಕಬ್ಬಾಳ್ಗೆ ಹೋಯ್ತೀವಿ, ಮಾಗಡಿಗೆ ಹೋಯ್ತೀವಿ, ಈ ಕೆಂಗಲ್ಗೆ ಹೋಗಿ ಬಂದು ಹೋಯ್ತೀವಿ.
ಕೆಂಗಲ್ಲು. ನಿಮ್ಗೆ ಯಾವ ಪ್ರೈಸ್ ಗೀಸ್ ಬಂದಿದ್ಯಾ?
ಇಲ್ಲ ಇಲ್ಲ, ನಾವ್ ಏನು ಪ್ರೈಸ್ ಹೊಡಿಲಿಲ್ಲ, ಇವತ್ತವರೆಗೂ ಹೊಡಿಲಿಲ್ಲ. ನಾವು ಇನ್ನ ಬರುವ ವರ್ಷ ಸ್ಟಾರ್ಟ್ ಮಾಡ್ತೀವಿ. ಬರುವ ವರ್ಷದಿಂದ, ಬರುವ ವರ್ಷದಿಂದ ನಾವು ಪ್ರೈಸ್ಗೆ ಅವಕ್ಕೆಲ್ಲ ನಾನು ಇಷ್ಟ ಇಲ್ಲ ನನಗೆ. ನಾವು ದನ ಸಾಕ್ಬೇಕು. ನಾವು ಸೋಕಿ ಮಾಡೋರಲ್ಲ. ನೀವು ಎಲ್ಲಿ ಯಾರೋ ಸಾಕಿರ್ತಾರೆ, ಅವ ತಂದು ಪೇಟ್ ತಗೊಂಡು ಅಟ್ಟಿ ಬಂದ್ಬಿಡೋರಲ್ಲ ನಾನು.
ಹೌದು, ನೀವು ಕಟ್ಟಿ, ಹೌದು.
ನಾನು ಹಸ ಕಟ್ಟಿ ಏನ್ ಗೊತ್ತಾ, ಪ್ರೇಜ್ ಮಾಡೋರಲ್ಲ ಹೆಂಗ್ ಗೊತ್ತಾ, ಅವ್ರ ಸಣ್ಣ ಕರ ಹಸ ಹೋರಿ ಕೊಡ್ಸಿ, ಹಸ ಮೇಯಿಸಿ, ಕರ ಸಾಕಿ ದೊಡ್ಡದು ಮಾಡಿ ಪ್ರೇಜ್ ತಗೊಳಲ್ರು.
ನಿಮ್ಮಂಗ್ ಸಾಕಿರೋ ಹತ್ರ ತಂದು
ಎಲ್ಲ ನಮ್ಮಂಗೆ ಹಿಂಗ್ ಶ್ರಮ ಪಟ್ಟಿರೋ ಹತ್ರ ಈಗ ಈ ಕರ ನಾವು ಹೊಡ್ಕೊಯ್ತಾರೆ.
ಹೌದು.
ಹೊಡ್ಕೋಗ್ಬಿಟ್ಟು ನಿಲ್ಸ್ಕೊಂಡು ಅಲ್ಲಾಗ್ಲಿಲ್ಲ ನಮ್ ಕರ ಈ ತರ ಅದೇನ್ಬಿಟ್ಟು ಪ್ರೇಜ್ ಕೊಡ್ತಾರೆ.
ಈಗ ಇನ್ನೂ ಅದೆಲ್ಲ ಆಗಿಲ್ಲ.
ಈಗೆಲ್ಲ ಬರುವ ವರ್ಷಕ್ಕೂ ಆಗಲ್ಲ.
ವರ್ಷಕ್ಕೂ.
ಕೆಂಗಲ್ಗೂ ಆಗಲ್ಲ ಅದು.
ಕೆಂಗಲ್ಗಾಗಲ್ಲ.
ಅಣ್ಣ, 9 ತಿಂಗಳು.
9 ತಿಂಗಳು.
2 ವರ್ಷದ ಮ್ಯಾಲ್ ಕರ ಅಲ್ಲ.
ನೀವು ತಂದಿದ್ದು ಎಷ್ಟಕ್ಕದು?
1.5 ಲಕ್ಷ.
ಈಗ ಎಷ್ಟು?
5 ತಿಂಗಳಿಗೆ 3.5 ಲಕ್ಷ ಕೇಳೋರು.
ಮೂರುವರೆ.
3.5 ಕೇಳೋರು, ಕೊಡ್ಲಿಲ್ಲ ನಾನು. ಎಷ್ಟು
ಈಗ ನೆಕ್ಸ್ಟ್ ಇದೇ ವರ್ಷಕ್ಕೆ ಎಷ್ಟಾಗ್ಬೋದು?
ಅಣ್ಣ, ಅದು ಸಾಕಿ ಅವತ್ ಕೇಳ್ಬೇಕು, ಇವತ್ತು ಹೇಳೋದಲ್ಲ, ಅವತ್ತು.
ಅವತ್ತು.
ಹಂಗೆ.
ನೀವು ಹೆಂಗ್ ಸಾಕ್ತೀರಾ?
ಸಾಕಿ ಅವತ್ತು ಹೆಂಗ್ ನಿಲ್ಸ್ಕೊಂಡು ಹೋಯ್ತೀವಿ ಅವತ್ತು ಹಂಗೆ ಬೆಲೆ. ಅದಕ್ಕೆ ಸುಮ್ಮನೆ ನಾನು ಅಣ್ಣ 9 ಲಕ್ಷಕ್ಕೆ ಮಾರ್ಬಿಡ್ತೀನಿ, 10 ಲಕ್ಷಕ್ಕೆ ಮಾರ್ಬಿಡ್ತೀನಿ, ಇಲ್ಲಿ ಸಾಕ್ಬೇಕಲ್ವ?
ಹೌದು.
ಸಾಕಿ ಆ ಬಸವಪ್ಪ ಹೆಂಗ್ ಬಂದಾನೆ ನೋಡಿ ಅವನ ಕಾಪಾಡಿ ಮಕ್ಳ ಥರ ಅವಾಗ ನಿಲ್ಸಿದ್ರೆ ಪ್ರೈಜ್ ಕೊಡ್ತಾರೆ, ನಾಲ್ಕು ಜನ ಬಂದು ದುಡ್ಡು ಕೊಡ್ತಾರೆ. ಸುಮ್ಮನೆ ನಾವು ಇಷ್ಟು ಕಣಣ ಅಷ್ಟ ಕಣಣ ಅಂತ ಯಾರೋ ಮಾರೋರ ಹತ್ರ ಪೇಜ್ ಮಾಡಿದ್ರಲ್ಲ ನಾವು ಕೆಲಸ ನೋಡಿ. ಹಾಂ.